ಯೇ, ಭೂಮಿ ಮೇಲೆ ಫಸ್ಟ್ ಟೈಮ್ ಬಂದು ಜಾತ್ರೆಗೆ ಹೋಗ್ತಾ ಇದೆಯಲ್ಲ, ಏನ್ ಅನ್ನಿಸ್ತಾ ಇದೆ ಮುತ್ತು?
ಅವಳೇ ಮುಗಿದು ಬಿಟ್ಲು ಬಿಡಮ್ಮ.
ಚಿಕನ್ ಸಾಂಬಾರ್ ಮಾಡ್ತಾ ಇದ್ದಾರೆ. ನಮಸ್ತೆ, welcome back to my YouTube channel. This is Pragna Arya. And ಇವತ್ತು ನಾನು ವ್ಲಾಗ್ ಮಾಡ್ತಾ ಇರೋ ಕಾರಣ ಬಂದ್ಬಿಟ್ಟು, ಇಲ್ಲೇ ಬಗಲಗುಂಟೆ ನಿಮ್ಮ ಅಕ್ಕಪಕ್ಕ ಇದ್ರೆ ಗೊತ್ತಿರುತ್ತೆ, ಬಗಲಗುಂಟೆ ಜಾತ್ರೆ ಸ್ಟಾರ್ಟ್ ಆಗಿದೆ. ನನಗಂತೂ ಫೇವ್ರೆಟ್ ದೇವ್ರಂದ್ರೆ ಮಾರಮ್ಮ. ಸೊ ಅದಕ್ಕೇನೆ ನಿನ್ನೆ ರಾತ್ರಿ ಕೊಂಡ ಎಲ್ಲ ಹಾಕಿದ್ದಾರೆ. ಫಸ್ಟ್ ಡೇ ಅಲ್ವಾ, ಪಾಪು ಎಲ್ಲ ಇರೋದ್ರಿಂದ ನಮ್ಗೆ ಇವತ್ತು ಜಾತ್ರೆಗೆ ಹೋಗಕ್ ಆಗ್ತಾ ಇಲ್ಲ. ಇಲ್ಲೇ ಪಕ್ಕದಲ್ಲೇ ತಿಪ್ಪೇನಹಳ್ಳಿ ಇದೆಯಲ್ಲ, ಅಲ್ಲಿ ಕೂಡ ಏನೋ ಚಿಕ್ಕದಾಗಿ ಜಾತ್ರೆ ಇದೆಯಂತೆ. ನೋಡೋಣ, ಅಲ್ಲೊಂಚೂರು ಏನಾದ್ರು ಜನ ಕಮ್ಮಿ ಇದ್ರೆ ಅಣ್ಣ ಕರ್ಕೊಂಡು ಹೋಗ್ತೀನಿ ಅಂದಿದ್ದಾನೆ. ಇವಾಗ ನಾವು ಹೋಗ್ತಾ ಇರೋದು ಬಂದು ನಮ್ಮ ಅಂಗಡಿ ಇದೆಯಲ್ಲ, ನಮ್ಮ ಅಂಗಡಿ ಪಕ್ಕದಲ್ಲೇ ಮಾರಮ್ಮ ದೇವಸ್ಥಾನ ಇದೆ. ಅಲ್ಲಿ ಕೂಡ ಇವಾಗ ಬೆಲ್ಲದ ಆರತಿ ಮಾಡ್ತಾರಂತೆ. ನಾಳೆ ಬೆಳಗ್ಗೆ ಏನ್ ಆರತಿ ಮಾಡ್ತಾರೆ? ಹ್ಮ್ ನಾರ್ಮಲ್ ಆರತಿ ಮಾಡ್ತಾರೆ. ಅದಕ್ಕೆ ಇವಾಗ ನಮ್ಮ ಮುತ್ತುಗು ಫಸ್ಟ್ ಟೈಮ್ ಹಬ್ಬ ಮಾಡ್ಸಕ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದಕ್ಕೇನೆ ಬನ್ನಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ದೊಡ್ಡಮ್ಮ ಫ್ರಾಕ್ ಕಳ್ಸಿದ್ದು. ಹೌದು, ಪಪ್ಪಿ ಕೊಡುವ, ಪಪ್ಪಿ ಮುತ್ತ ಪಪ್ಪಿ ಕೊಡುವ.
ಮುತ್ತು ಹಾಯ್
ಅಯ್ಯಯ್ಯಯ್ಯಯ್ಯ.
ಮುತ್ತಮ್ಮ,
ಪಪ್ಪಿ ಕೊಡು ಪಪ್ಪಿ.
ಯೇ ಪಪ್ಪಿ, ಜಾತ್ರೆಗೆ ಹೋಗ್ತಾ ಇದೀಯ ನೀನು? ಜಾತ್ರೆಗೆ ಹೋಗ್ತಾ ಇದೀಯ ನೀನು? ನಿಂಗೆ ಏನ್ ಅನ್ನಿಸ್ತಾ ಇದೆ ನಿನ್ ಜಾತ್ರೆಗೆ ಹೋಗ್ತಾ ಇರೋದಕ್ಕೆ? ಫಸ್ಟ್ ಟೈಮ್ ಭೂಮಿ ಮೇಲೆ ಫಸ್ಟ್ ಟೈಮ್ ಬಂದ್ ಜಾತ್ರೆಗೆ ಹೋಗ್ತಾ ಇದೆಯಲ್ಲ, ಏನ್ ಅನ್ನಿಸ್ತಾ ಇದೆ ಮುತ್ತು ನಿಂಗೆ? ಮುತ್ತು ಇಲ್ಲಿ ನೋಡ್ ಮುತ್ತು.
ಅಲ್ಲಿ ಅತ್ತೆ ನೋಡಲ್ಲ ಅತ್ತೆ.
ಏಯ್ ಮುತ್ತಮ್ಮ, ಯಾರುನು ಆಗ್ಲೇ ಹೋಗಾಗಿದೆ, ಬಟ್ ಅಂದ್ರೂ ಸಡನ್ ಆಗಿ ಭಯ ಆಯ್ತು, ಗ್ಯಾಸ್ ಆಫ್ ಮಾಡಿದೀವ ಅಂತ. ಸೊ ಅದಕ್ಕೆ ಎಲ್ಲ ಆಫ್ ಮಾಡಿರೋದನ್ನ ಚೆಕ್ ಮಾಡ್ತಾ ಇದೀವಿ. ಎಲ್ಲ ಆಫ್ ಆಗಿದೆ, ಏನೂ ಭಯ ಇಲ್ಲ. ಮತ್ತೆ ಏನಾದ್ರು ಅನ್ಸಿದ್ರೆ ಈ ವಿಡಿಯೋ ನೋಡ್ಕೊಳ್ಳೋಣ ಅಂತ ಮಾಡಿದ್ದೀನಿ.
ಪಪ್ಪನ್ ನೋಡುನು ಹಿಂಗೆ ಎತ್ಕೊ ಬಂದ್ಲು ಈಗ ಅಲ್ಲಿ ಮನೆ ಹತ್ರ.
ಮಾಡಮ್ಮ ತಾತ ಬಿಟ್ಬಿಟ್ಟವನು ಎಲ್ಲ ಕೂದ್ಲು ಎಲ್ಲ ನೀವೇ ಬಂಗಾರಿ.
ಮುತ್ತಮ್ಮ
ಅಜ್ಜಿ ಬಂದದೆ ಅಜ್ಜಿ.
ಹೊಸ ಚೈನು.
ಏಳು ಸಾವಿರ ಕಣೆ ತಾಯಿ,
ಏಳು ಸಾವಿರ ನಂಗೆ
ಏಳು ಸಾವಿರ ಚೈನ್ ಹಾಕೊಂಡ್ರ ಮದ್ವೆಗೆ. ನನ್ ಮಗ ಬಂಗಾರ ಕಣಪ್ಪ ಇದು.
ಬಾ.
ತಾತ ಬಿಳಿ ಗಡ್ಡ ಬಿಟ್ಬಿಟ್ಟವನೆ ಮಗ್ನೆ. ಹ್ಮ್ ಹ್ಮ್ ಬೇಡ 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 ಬೇಡ. ಪಪ್ಪಿ ಕೊಡು ಅಜ್ಜಿಗೆ. ಬೇಕೇನ್ರ ಹೆಂಗ ಪಪ್ಪಿ? ಓ ಹಂಗೆ ಪಪ್ಪಿ ಕೊಡೋದು. ಹೆಂಗ ಕೊಡು ಚಿನ್ನ? ಹೈ ಶೆಲಾಗಿ ಸುಮ್ಮನೆ ಅಲ್ಲ ಚಿನ್ನ. ಹ್ಮ್ ಶಾಮಿ ಮಾಡು ಚಿನ್ನ, ಶಾಮಿ ಮಾಡು, ಶಾಮಿ ಮಾಡ್ಬಿಡುವ. ಶಾಮಿ ಶಾಮಿ ದೇವ್ರ ಮನೆ ದೀಪ ಹಚ್ಚಂಗಿಲ್ಲ. ಹಿಂಗೆ ಮುಗೀತದೆ ನನ್ನ ಮಗ.
ಅವಳೇ ಮುಗಿದು ಬಿಟ್ಲು ಬಿಡವ.
ನಮ್ಮ ಅಂಗಡಿ ಹತ್ರನೇ ದೇವಸ್ಥಾನ ಇರೋದ್ರಿಂದ ಅಲ್ಲೇ ಅಮ್ಮ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿ ಪಾಪುನ ಕರ್ಕೊಬಂದ್ಬಿಟ್ಟು ಅಲ್ಲಿ ಒಂದ್ಸಲ ಎಲ್ಲ ಪೂಜೆ ನಮಸ್ಕಾರ ಎಲ್ಲ ಮಾಡಿಸ್ಕೊಂಡ್ವಿ. ಇವಾಗ ಬೆಲ್ಲದ ಆರತಿ ಎಲ್ಲ ಮಾಡ್ತಾಯಿದ್ರು. ನಾಳೆ ಬೆಳಗ್ಗೆ ಬಂದುಬಿಟ್ಟು ತೊಂಬಿಟ್ಟಿನ ಆರತಿ ಮಾಡ್ತಾರೆ. ಅದಕ್ಕೆ ನಾವು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತಿಪ್ಪೇನಹಳ್ಳಿ ಹತ್ರ ಕೂಡ ಚಿಕ್ಕದಾಗಿ ಜಾತ್ರೆ ಥರ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅಣ್ಣ ಹೇಳ್ದ. ಪಾಪು ಇದೆ ಅಲ್ವಾ, ಅದಕ್ಕೆ ಫಸ್ಟ್ ಟೂ ಡೇಸ್ ಬಾಗಲಗುಂಟೆ ಜಾತ್ರೆಗೆ ಹೋಗೋಕ್ಕಾಗಲ್ಲ, ಅದಕ್ಕೆ ಇಲ್ಲಾದರೂ ನೋಡ್ಕೊಂಬರೋಣ ಅಂತ ಬಂದ್ವಿ. ಅಲ್ಲಿಂದ ಬಂದಿದ ತಕ್ಷಣ ಮನೆಯಲ್ಲಿ ಮುತ್ತುಗೆ ಒಂದು ರೌಂಡ್ ನೀಟಾಗಿ ದೃಷ್ಟಿ ಎಲ್ಲ ತೆಗೆದ್ರು.
ಇಂದ ಬಂದ್ವಿ. ಜಾತ್ರೆ ಏನಷ್ಟು ದೊಡ್ಡದಾಗಿಲ್ಲ. ಇದು ಜಾತ್ರೆ ಕವರಲ್ಲಿ, ಜಾತ್ರೆ ಕವರು ಅದು ಕವರ್ ಕೊಡು. ಅಷ್ಟು ದೊಡ್ಡದಾಗೇನಿರ್ಲಿಲ್ಲ, ಆದ್ರೆ ನಮ್ಮಣ್ಣ ಏನೋ ಫಸ್ಟ್ ಟೈಮ್ ಕರ್ಕೊಂಡು ಹೋಗೋನೆ ಅಂತ ಹೋಗಿ ನೋಡ್ಕೊ ಬಂದ್ವಿ. ಆದ್ರೆ ದೊಡ್ಡ ಜಾತ್ರೆಗೆ ನಾಳೆ ಹೋಗ್ತೀವಿ. ಇವತ್ತು ಪಾಪು ಎಲ್ಲ ಇದೆಯಲ್ವಾ, ಅದಕ್ಕೆ ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಇಲ್ಲೇ ಮುಗಿಸ್ಕೊ ಬಂದಿದೀವಿ. ಒಂದ್ ಸ್ವಲ್ಪ ಜಾತ್ರೆಗೆ ಹೋಗಿರೋದಕ್ಕೆ ಹಂಗೆ ಬರ್ಬಾರ್ದಲ್ಲ ಅಂತ ಒಂದ್ ಚೂರ್ ಚೂರು ಏನೇನೋ ತಗೊಂಡ್ ಬಂದಿದೀವಿ. ಹ್ಮ್ ಫಸ್ಟ್ ಈ ಒಂದು ಇಯರಿಂಗ್ಸ್ ಇದೆಯಲ್ಲ, ಇದೊಂದು ತಗೊಂಡ್ವಿ. ಇದು ಇದು ಮ್ಯಾಚಿಂಗ್, ಈ ಬ್ಯಾಂಗಲ್ ಮತ್ತೆ ಈ ಎರಡು ಮ್ಯಾಚಿಂಗ್ ಯಾವ್ದಾದ್ರು ಡ್ರೆಸ್ಸಿಗೆ ಚೆನ್ನಾಗಿರುತ್ತೆ ಅಂತ ತಗೊಂಡ್ ಬಂದಿದೀವಿ.
ಕೊಡ್ತಿದ್ದೀನಮ್ಮ
ಅಮ್ಮನೂ ಬಳೆ ತಗೊಂಡ್ ತಗೊಳೋ. ಇದು ನಮ್ಮ ಅಮ್ಮಂದು,
ಆಟ ಸಾಮಾನು ಪಾಪುಗೆ.
ಪಾಪುಗೆ ಏನು ತಗೊಂಡಿದೆ?
ಇದು ನಮ್ಮ ಅಮ್ಮಂಗ್ ತಗೊಂಡ್ವಿ.
ಹೌದೇನೋ ಇಟ್ಕೊಂಡಿದ್ದೆ ಅನ್ಸುತ್ತಲ್ಲಮ್ಮ.
ನಾಳೆ ಚೆನ್ನಾಗಿರೋ ಸಿಗ್ಬೋದು ಅಂತ ಸುಮ್ ಬಂದ್ವಿ.
ಡಿಸೈನ್ ಅದೇ ಡಿಸೈನ್ ಬೇರೆ ಕಡೆ ಆ ಥರ ಕೇಳೋಣ.
ನಾನು ಈ ಇಯರಿಂಗ್ಸ್ ತಗೊಂಡೆ, ಈ ತರ ಮೂನ್ ಇಯರಿಂಗ್ಸ್.
ಹಾ ಮಗಳೇ, ನಾನು ನಿನಗೆ ಕೊಡಿಸ್ತಾರೆ ಅಂತ ಕರ್ಕೊಂಡು ಹೋಗಿದ್ದೆ ಕಣೋ ಆಟ ಸಾಮಾನು ನಿಂಗೆ. ಇನ್ನೊಂದ್ಸಲಿ ಕೊಡು, ಪಪ್ಪಿ ಕೊಡು ಮಗಳೇ.
ಚುಮ್ಮ ಚುಮ್ಮ.
ಹೈ ಶೆಲಾಗಿ.
ಬೆಳಗ್ಗೆ ಬೆಳಗ್ಗೆನೆ ನಮ್ಮಮ್ಮ ಬಿಸಿ ಬಿಸಿ ಏನಮ್ಮ ಇದು? ವಾ ಆ ಚಿಕನ್ ಸಾಂಬಾರ್ ಮಾಡ್ತಾ ಇದ್ದಾರೆ. ತಿಂದಿನೇ ತಿಂದಿಲ್ಲ, ಚಿಕನ್ ತಿನ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದೀವಿ. ತಮ್ಮ ಆಟ ಆಡ್ತಾವಳೆ. ಏನ್ ನಿಂದು ಆಟ? ಮುತ್ತು ಮುತ್ತು
ನಮ್ ಕಡೆ ಮಾರಮ್ಮ ಮಂಗಳವಾರನೇ.
ಮುತ್ತಮ್ಮ ಶೋಕಿ ನೋಡಮ್ಮ, ಶೋಕಿನಾ?
ಅಯ್ಯೋ ಕೂತಿದ್ದೀನಿ ಅಂತಿದ್ದೆ ಹೋಗಿ.
ಗೊತ್ತಿ ಅಮ್ಮ ಚಿಕ್ಕ ಲೋಟ ಅಂತ ಕೊಡು.
ಮುಂದಕ್ಕೆ ಮಾಡ್ತೀರಿ.
ಮಾಡು.
ದೂರಿ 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 ದೂರಿ
ಬಂಗಾರ ಕಣವಲ್ಲ.
ದೂರಿ ದೂರಿ.
ರಾಮ ಸೀತಾ ರಾಮ ಸೀತಾ.
ರಾಮ ಸೀತಾ.
ಮಾಮಿ ಮಾಡು ಚಿನ್ನ, ಮಾಮಿಯೇ ಸ್ವಾಮಿಯೇ.
ಸ್ವಾಮಿ.
ಪರ್ಲಕ ದೇವ್ರ ಮನೆ ನೋಡೋದ ಬಾಕ್ಲಾಕವ್ರೆ ಅಂತ ಸ್ವಾಮಿ ನೋಡೋದು ಎರಡು ಕೈಯ.
ಸ್ವಾಮಿ
ಸ್ವಾಮಿ ಮಾಡ್ತಾಳೆ ಇವಳು ಸ್ವಾಮಿಯೇ.
ಸ್ವಾಮಿ. ಇವತ್ತು ನಾವು ಮಾರಮ್ಮ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಇವಾಗ ತಾನೇ ಬೇರೆ ತಲೆಗೆ ಸ್ನಾನ ಮಾಡಿ ಕೂದಲೆಲ್ಲ ಅಸಹ್ಯವಾಗಿದೆ. ಆ್ಯಂಡ್ ಹಾಗೆ ನನಗೆ ತುಂಬಾ ಗ್ರೇ ಹೇರ್ಸ್ ಇರೋದ್ರಿಂದ ನಾನು ಯಾವಾಗಲೂ ಕಲರ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಈ ಒಂದು ಲಾರಿಯಲ್ ಪ್ಯಾರಿಸಿಂದ ಮ್ಯಾಜಿಕ್ ರೀಟಚ್ ಅಂತ ಒಂದು ಸ್ಪ್ರೇ ಬರುತ್ತೆ, ಅದನ್ನು ಯಾವಾಗಲೂ ಯೂಸ್ ಮಾಡ್ತೀನಿ. ಇಷ್ಟೇ. Done done, let's go. ಅಂದರೂ ಇವತ್ತು ಮಾರಮ್ಮನ ದೇವಸ್ಥಾನ ಒಳ್ಳೆ ಧರ್ಮಸ್ಥಳ ಫೀಲ್ ಆದಂಗೆ ಫೀಲ್ ಆಗ್ತಾಯಿತ್ತು, ಯಾಕಂದರೆ ಅಷ್ಟು ಜನ ಇದ್ದರು. ಇವತ್ತು ಥರ್ಡ್ ಡೇ ಇಷ್ಟು ಜನ ಇದ್ದಾರೆ ಅಂದರೆ ಇನ್ನು ಫಸ್ಟ್ ಡೇ ಸೆಕೆಂಡ್ ಡೇ ಎಷ್ಟು ಜನ ಇರ್ಬೋದು ಅಲ್ವಾ. ಆ್ಯಂಡ್ ಹಾಗೆ ನಮ್ಮ ಮುತ್ತುನೂ ಅಷ್ಟೇ, ದೇವಸ್ಥಾನಕ್ಕೆ ಈ ಥರ ಎಲ್ಲ ಯಾವತ್ತೂ ನಾವು ಕರ್ಕೊಂಡೋಗಿಲ್ಲ ಇಷ್ಟು ಜನ ಇರೋ ಕಡೆ ಎಲ್ಲ. ಅಂದರೂ ಅವಳು ನೋಡಿದಾಗ ಅನಿಸುತ್ತೆ, ನಾರ್ಮಲಾಗಿ ಮಕ್ಕಳೆಲ್ಲ ತುಂಬ ಅಳ್ತಾರೆ ಅಲ್ವಾ ಜನ ಎಲ್ಲ ನೋಡಿದಾಗ. ನಮ್ಮ ಮುತ್ತು ಎಷ್ಟು ಚಿನ್ನ ಚಿನ್ನ ಇದ್ದಂಗೆ ಒಂಚೂರು ಗಲಾಟೆ ಮಾಡ್ದಂಗೆ ನೀಟಾಗಿ ಪೂಜೆ ಮುಗಿಸ್ಕೊಂಡು ಬಂದ್ಲು. ಹಾಗೆ ಮಾರಮ್ಮ ಬಗ್ಗೆ ಹೇಳಬೇಕು ಅಂದರೆ ಎಲ್ರಿಗೂ ಒಂದು ಫೇವ್ರೇಟ್ ದೇವರು ಅಂತ ಇರುತ್ತಲ್ಲ, ನನಗೆ ಮಾರಮ್ಮ ಆ ಥರ ತುಂಬ ಚಿಕ್ಕ ವಯಸ್ಸಿಂದ ನಾನು ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ಬರುತ್ತಲ್ಲ, ಹೋಮ್ವರ್ಕ್ ಮಾಡಿಲ್ಲ, ಅದು ಟೀಚರ್ ಬರಬಾರ್ದು, ಆ ವಿಷಯಕ್ಕೆಲ್ಲ ಕೇಳಿಕೊಂಡು ಅಷ್ಟು ಚಿಕ್ಕ ವಯಸ್ಸಿಂದ ಇಷ್ಟಪಟ್ಟು ಬೇಡ್ಕೊಂಡಿರೋ ದೇವರು ಅಂದರೆ ಮಾರಮ್ಮನೇ. ಯಾವಾಗಲೂ ಅಷ್ಟೇ ನಾನು ಪ್ರತಿ ಸಲ ಬೇಡ್ಕೊಬೇಕಾದ್ರೆ ತುಂಬ ಜಾಸ್ತಿ ಕೇಳ್ಕೊಳ್ಳಲ್ಲ, ಅಮ್ಮ ಮಾರಮ್ಮ ಅಂತ ನನ್ನ ವಿಷಯ ಏನಿರುತ್ತೆ ಅದನ್ನು ಕೇಳ್ಕೊತೀನಿ. ಜಸ್ಟ್ ಫೈವ್ ರುಪೀಸ್ದು ಕರ್ಪೂರ ಹಚ್ಚುತ್ತೀನಿ ಅಂತ ಬೇಡ್ಕೊತೀನಿ. ನಿಜವಾಗ್ಲೂ ನಾನು ನೈಂಟಿ ಪರ್ಸೆಂಟ್ ಕೇಳ್ಕೊಂಡಿರೋದೆಲ್ಲ ವರ್ಕ್ ಆಗಿರುತ್ತೆ. ಇಷ್ಟು ವರ್ಷ ಆದರೂ ಕೂಡ ನಾನು ಮಾರಮ್ಮ ದೇವಸ್ಥಾನಕ್ಕೆ ಹೋದಾಗ ಐದು ರೂಪಾಯಿ ಕರ್ಪೂರ ಹಚ್ಚಲೇಬೇಕು. ನಾನೇನಾದರೂ ಬೇಡ್ಕೊಂಡಿರಲಿ ಇಲ್ಲ ಅಂದ್ರೂ ನಾನು ಅಲ್ಲಿ ಹಚ್ಬಿಟ್ಟು ಬಂದ್ರೇ ನನ್ನ ಮನ್ಸಿಗೆ ಸಮಾಧಾನ ಆಗೋದು. ಪ್ರತಿ ಸಲ ಎರಡರಿಂದ ಮೂರು ಸಲನಾದರೂ ದೇವಸ್ಥಾನಕ್ಕೆ ಇಲ್ಲ ಜಾತ್ರೆಗೆ ಬಂದೋಗ್ತಾ ಇದ್ವಿ. ಈ ಸಲ ಪಾಪು ಇದೆ ಅಲ್ವಾ, ಹಾಗಾಗಿ ನಮಗೆ ತುಂಬ ಜಾಸ್ತಿ ಬರೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇಲ್ಲೆಲ್ಲ ಓಡಾಡ್ಸೋದು ಒಂಥರ ಭಯ ಇದ್ದೇ ಇರುತ್ತೆ ಅಲ್ವಾ. ಅಂದರೂ ಈ ಸಲ ಜಾತ್ರೆ ಅಂತಲೇ ಅನ್ನಿಸ್ಲಿಲ್ಲ. ಯಾಕಂದರೆ ಒಂದು ಲೈನಲ್ಲಿ ಆಗಲೇ ತೆಗ್ದೇ ಬಿಟ್ಟಿದ್ರು, ಇನ್ನೊಂದು ಲೈನಲ್ಲೂ ಅಷ್ಟೊಂದು ಏನೂ ಕಾಣಿಸ್ಲಿಲ್ಲ ಈ ಸಲ. ಆ್ಯಂಡ್ ಹಾಗೆ ಕಸಿನ್ಸ್ ಜೊತೆ ಎಲ್ಲ ಹೋಗ್ತಾಯಿದ್ವಿ. ಈ ಸಲ ಅದು ಮಿಸ್ ಆಯಿತು. ಅದಕ್ಕೇ ತಿನ್ನೋದಕ್ಕೂ ಏನೂ ಸಿಗಲಿಲ್ಲ ಅಂತ ಬರ್ತಾ ಬೇಕ್ರಿಯಲ್ಲಿ ಒಂದು ಸ್ವಲ್ಪ ತಿಂಡಿ ತೊಗೊಂಬಂದ್ವಿ ಅಷ್ಟೇ.
ಸೊ ಇವಾಗ ತಾನೇ
ಬಿಡಪ್ಪ ತಿಂಡಿ ಬಟ್ಟೆ.
ಏ ಸರಿ ತಿನ್ಲಿ.
ಜಸ್ಟು ಜಾತ್ರೆ ಮುಗಿಸ್ಕೊಂಬಂದ್ವಿ. ಇವತ್ತಾಗಲೇ ಥರ್ಡ್ ಡೇ ಆಗಿರೋದ್ರಿಂದ ಅಷ್ಟೊಂದು ಜನನೂ ಇರಲಿಲ್ಲ, ಮತ್ತು ಆಗಲೇ ಸ್ಟಾಲ್ಸ್ ಎಲ್ಲ ಎತ್ತೇ ಬಿಟ್ಟಿದ್ರು ಅನಿಸುತ್ತೆ.
ಇದು ಬಟ್ಟೆ ಬಿಚ್ಚು, ಬೇರೆ ಹಾಕು.
ಅಷ್ಟೊಂದು ಫನ್ನಾಗಿರಲಿಲ್ಲ. ನೈಟ್ ಹೊತ್ತು ಹೋಗಿದ್ರೆ ಇನ್ನೂ ಬೇಗ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ.
ಸರಿ ತಿನ್ಸು ಫಸ್ಟ್ ಮಗಿಗೆ ಅವ್ವ.
ಅಲ್ಲಿ ತಿನ್ನೋಕ್ಕೂ ಏನೂ ಇರಲಿಲ್ಲ. ಸೊ ವಾಪಸ್ ಬಂದ್ಬಿಟ್ಟು ಮಸಾಲೆ ಪುರಿ ತಿನ್ನೋಣ ಅಂದ್ಕೊಂಡ್ವಿ, ಅದು ಕೂಡ ಓಪನ್ ಇರಲಿಲ್ಲ. ಅದಕ್ಕೆ ಬೇಕ್ರಿಗೆ ಹೋಗ್ಬಿಟ್ಟು ಒಂಚೂರು ತಿಂಡಿಗಳನ್ನ ತೊಗೊಂಬಂದು ಅದನ್ನೇ ತಿಂತಾಯಿದ್ದೀವಿ ಇವಾಗ. ಒಂಥರ ಏನೋ ಜಾತ್ರೆ ಖುಷಿನೇ ಬರಲಿಲ್ಲ.
ಚಿಕಾಯ್ತು ಚಿಕಾಯ್ತು
ವಿಡಿಯೋ ತುಂಬ ಇದೆ.
ಚಿಕಾಯ್ತು.
ಮಕ ಎತ್ತು, ಮಕ ಎತ್ತು.
ನನ್ನ ಕಸಿನ್ಸು ಕೂಡ ಯಾರೂ ಇಲ್ಲ ಈ ಸಲ. ಅವರೆಲ್ಲ ಇದ್ದಿದ್ರೆ ಯಾವಾಗಲೂ ಹೋಗ್ತಾ ಇದ್ವಿ,
ವಂಶು, ಜಾತ್ರೆ ನೋಡ್ಕೊ ಬಂದೆ, ಮಕ ಎಲ್ಲ ಕೆಂಪಗಾಗ್ಬಿಟ್ಟದೆ ನನ್ ಮಗಿಂದ.
ಬಟ್ಟೆ ಹಾಕು.
ಯಾವಾಗಲೂ ಹೋಗ್ತಾ ಇದ್ವಿ. ಅದು ಮಾಡಿಲ್ಲ, ಎಲ್ಲ ಕಾಲೇಜು ಕೆಲಸ ಅಂತ
ಹಾರಾಕ ಮಗ ಅಳು ಬಿಚ್ಚುತ್ತಾನ ಸರಿನಾ?
ಸರಿ ಮಾಡ್ತಾ ಇದ್ದೀನಿ.
ಹೋಗಿದ್ದಾರೆ,
ಎಲ್ಲರೂ ಇಟ್ಕೊಂಡ್ರಾ?
ಹಾರಾಕು ಹಾರಾಕು.
ಮತ್ತೆ ಹೋಗಲ್ಲ. ನಿಮ್ಮಿಬ್ರಿಗೆ ಅದಕ್ಕೆ ನಿಂಗೊಂದು, ನಿಮಗೊಂದು, ಅವನಿಗೊಂದು.
ಅವನಿಗೆ ನನಗ.
ಸೊ ಅಷ್ಟೇ ಮುಗೀತು ಈ ವರ್ಷದ ಜಾತ್ರೆ.
ಬಿಡಪ್ಪ ಅದ.
ಏನೋ ಎಕ್ಸೈಟ್ಮೆಂಟೇ ಇರಲಿಲ್ಲ, ಅಷ್ಟೇ ಮುಗೀತು.
ಏನು ಬಂಗಾರಿ
ಇಲ್ಲ, ಮಕನೇ ಸುಂಡೋಯ್ತು ಒಟ್ಟಿಗಿಲ್ದೇನೆ.
ಬಾಯ್ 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 ಮುತ್ತು.
ಹೊಟ್ಟೆ ಇಷ್ಟಿಲ್ಲ ನಿಂಗೆ. ವಾ ವಂಶಿ,
ಆಟ ಸಾಮಾನು ನಿಂದು.
ಇಲ್ಲಿ ಗೊಂಬೆ ಗೊಂಬೆ ಗಿನಿ.